ಓ ಗಿರ್ಜಾ ತಾಯಿ, ಏನು ಮಾಡ್ತಾ ಇದೀಯೇ? ಏನು ಒಳಗೆ ಸೇರ್ಕೊಬಿಟ್ಟಲ್ಲವ, ಈಚೆಗೆ ಬಂದಿಲ್ಲ, ಏನು ಮಾಡ್ತಾ ಇದೀಯೇ? ಏನಿಲ್ಲ ಕಣಮ್ಮ, ಕೆಲಸ ಮಾಡ್ತಿದ್ದೆ. ಏನ್ ಕೆಲಸ ಮಾಡ್ತಾ ಇದೀಯೇ? ಬಾಯ್ಲಿ ಈಚೆಗೆ. ಅಯ್ಯೋ, ಇದೇನಿದ್ಯಾಸ ನಿಂದು? ಅಲ್ಲ ಕಣವ್ವ, ಅಚ್ಚುಕಟ್ಟಾಗಿ ಸ್ಯಾಲೆ ಉಟ್ಕೊಳ್ಳೋದಲ್ವ, ಹಿಂಗ್ ಮ್ಯಾತ ಕಂಡು ನಿಂತಿದೀಯಲ್ಲ. ಅಲ್ಲ ಕಣಮ್ಮ, ಏನು ಹಳೆ ಕಾಲದಾಗ ಹೇಳ್ತೀಯಲ್ಲ, ಈಗೆಲ್ಲ ಇಂಥವು ಇಟ್ಕೊಳಕ್ಕಿಲ್ವಾ? ಪಿಕ್ಚರೆಲ್ಲ ನೋಡಿಲ್ವಾ? ಅಯ್ಯೋ, ಯಾವ ಪಿಕ್ಚರು ಸುಮ್ಮನಿರವ, ಯಾವ ಪಿಕ್ಚರು ನೋಡಿಲ್ಲ, ಏನು ನೋಡಿಲ್ಲ. ನಮ್ಮೂರಲ್ಲಿ ನಾಟಕಗಳು ಮಾಡ್ತಾರಲ್ಲ ಹಬ್ಬ ಹುಣ್ಮೇಲಿ, ಅಷ್ಟೇ ನೋಡಿರೋದು. ಗಣ್ಣುವೆ ಬೋ ಚಂದಾಗಿ ನಾಟಕ ಮಾಡ್ತಾನೆ ಕಣ್ಮಗ, ಚೆನ್ನಾಗಿ ಮಾಡಾರ. ಕೃಷ್ಣನ್ ಪಾಠ ಮಾಡಿದ್ದ, ಓಸಿ ಚೆನ್ನಾಗಿ ಮಾಡಿದ್ದಿಲ್ಲ ಕಣ್ಮಗ. ಓ ಚೆನ್ನಾಗಿ ಮಾಡಿದ್ದ. ಏನಿದು ಒಂಚೂರು ಹಣಗಿಕ್ಕವ. ಅಯ್ಯೋ, ಹೊಸ ಮದ್ವೆ ಹೆಣ್ಣಿನು ಹೆಂಗಿರ್ಬೇಕು, ಕೂತ್ಕೊಳಕ್ ಬಿಡಕಿಲ್ಲ, ನಿಂತ್ಕೊಳಕ್ ಬಿಡಕಿಲ್ಲ, ಸಂದು ಬಂದ್ ಬಂದು ತಲೆ ತಿಂತಾಳೆ. ಏನ್ ಮಾಡ್ತಿದ್ದವ, ಏನ್ ಮಾಡ್ತಿದ್ದೆ ಒಳಗ್ ಸೇರ್ಕೊಂಡು? ಏನ್ ಮಾಡಾರಮ್ಮ? ಕೆಲಸ ಮಾಡ್ತಿದ್ದೆ. ಎಲ್ಗೋದ ನಿನ್ ಗಂಡ? ಪತ್ತೆನೇ ಇಲ್ವಲ್ಲ. ಎಲ್ಲ ಹೋಗಾರ ಕಣಮ್ಮ ಕೆಲ್ಸಕ್ಕೆನಾ? ಎಲ್ಗೆ? ಎಲ್ಲಿ ಪಟೇಲಪ್ಪನ ಮನೆಗೆ ಹೋಗಿದ್ದಾನ? ನನಗೆ ಹೇಳ್ಬಿಟ್ಟು ಹೋಗಿಲ್ಲ. ಹೊರ್ಗಡೆಗೆ ಹೋಗೋ ಗಂಡಸ ಎಲ್ಗೋದಿ ಏನು ಅಂತ ಕೇಳಕ್ಕದ? ನಾನೇನು ಕೇಳಕ್ಕಿಲ್ಲ ಕಣಮ್ಮ. ಅಯ್ಯೋ, ಅದು ಸರಿನೇ ಕಣ್, ಸುಮ್ಕಿರು. ಗಂಡಸು ಎಲ್ಲಾರೇ ಹೋಲಿ, ಕೇಳಕ್ ಹೋಗ್ಬೇಡ್ದು ಕಣ್ ಮಗ್ಳೆ. ಏನ್ ಮಾಡಿದ್ದೆ ಅಡ್ಗೆಯ? ಏನ್ ಮಾಡನೆ? ರೊಟ್ಟಿ ಹಾಕಿದೆ. ರೊಟ್ಟಿಗೆ ಹುಳಿ ಜಿನ್ಕ ಮಾಡಿದೆ ಕಣಮ್ಮ. ಹುಳಿ ಜಿನ್ಕನುವೆ ರೊಟ್ಟಿನುವೆ ಭಾಳ ಚಂದನಾಗಿರ್ತದೆ ಕಣವ. ಇದ್ದದ ಇಲ್ಲ ಕಣಮ್ಮ, ತೀರೋದ ಹುಳಿ ಜಿನ್ಕಿದ್ದದವ. ಇಲ್ಲ ಇಲ್ಲ, ಅದು ಇಲ್ಲ. ಅದೇ ಕಂಗಂದಿಯೇ, ನಿಮ್ಮ ಅತ್ತೆ ಯಾವಾಗಲೂ ಅಳ್ತು ಗಡಿಗೆ ಮಾಡ್ತಿದ್ದಿಲ್ಲ, ನೀನೇನು ಅಳ್ತಿಗೆ ಮಾಡಿಯೇ? ನನ್ಗೊಂಚೂರು ಮಡಗ್ಬೇಕಲ್ವವ್ವ, ಹುಳ್ಳಿ ಜಿನ್ಕಂದ್ರೆ ಪಿರಾಣ ಕಣವ ನನಗೆ. ಆಯ್ತು, ಇನ್ನೊಂದ್ಸತಿ ಮಾಡ್ದೇನಲ್ಲ ಕೊಟ್ಟನ್ ಬಿಡಮ್ಮ. ಇದ್ ಬರ್ತದೆ ಮನೆ ಕತ್ತೀನಿ ಕಣಮ್ಮ. ಅಯ್ಯೋ, ಏನಿದ್ದೆ? ಓ, ರಾತ್ರಿ ಎಲ್ಲ ನಿದ್ದಿಲ್ವೇನೋ? ಏ ಅಮ್ಮ, ಹಂಗಲ್ಲ ಕತೆ, ಇನ್ನೇನ್ ಮಾಡೋಣ, ಕೆಲಸ ಎಲ್ಲ ಆಯ್ತು ಮನೆ ಕತ್ತೀನಿ ಅಂತ ಅಂದಿದ್ದು. ಸುಮ್ಮನೆ ಹಂಗಂದೆ ಕಣ್ಮೊಗ್ಗ, ಏನೋ ತಮಾಷೆಗೆ ಹಂಗಂದೆ. ಇವ ಅಮ್ಮ ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂದ್ಬಿಟ್ಟು ಬೇಜಾರು ಮಾಡ್ಕೋಬೇಡ ಕನ್ಕಂದ. ನಾನು ಹಂಗೆಯ ತಮಾಷೆಗೆ ಹಂಗೆ ಮಾತಾಡೋದು. ಮನೇಲಿ ಯಾರಿದ್ದಾರಮ್ಮ? ಅಯ್ಯೋ ಸುಮ್ಮನೆ ರವ್ವ, ಅವರೇ ಅವ್ರೆ ಅನ್ ಬಿದ್ದು ಹೋಗ, ಅವ್ರ ತಿಥಿ ಮಾಡು ಹೋಗ, ಅವ್ರು ಬರ್ಬಾರ್ ಬಂದು ಹೋಗ. ಮುಂಡೆ ಮಕ್ಕಳು ಅವರೇ ಯಾವ್ದಕ್ಕೆ ಪ್ರಯತ್ನವವ್ವ, ಯಾವ್ದಕ್ಕೆ ಪ್ರಯತ್ನ? ಯಾರು ನಿಮ್ಮ ಮಕ್ಳು ಎಷ್ಟು ಜನವಮ್ಮ? ನನಗೆ ಒಂದು ಹೆಣ್ಣು ಒಂದು ಗಂಡು ಕಣವ. ಮಗಳುವೇ ಮದುವಾಗಳೆ ಪಿರಿಯಾಪಟ್ಟಣಕ್ಕೆ, ಮಗನು ಮದುವಾಗನೆ. ಆ ಸೊಸೆ ಗುರ್ಸಟ್ಟಿ ಏನೂ ಮಾಡಕ್ಕಿಲ್ಲ ಕಣವ, ಅಚ್ಚುಕಟ್ಟಾಗಿ ನೋಡ್ಕೊಳಕ್ಕಿಲ್ಲ ಮಾಡಕ್ಕಿಲ್ಲ. ಏನು ಮಾಡಿಗೆ? ಚೆನ್ನಾಗಿ ನೋಡ್ಕೊಳಕ್ಕಿಲ್ವಾ? ಇಲ್ಲ ಕಣ್ತಾಯಿ, ನೋಡ್ಕೊಳಕ್ಕಿಲ್ಲ. ಅಯ್ಯೋ, ಏನು ಅಡುಗೆ ಮಾಡಿದ್ರು? ಅಯ್ಯೋ, ಅವ್ವ ಅವರು ಕಾಳು ಅವೇನೇನ ತರಕಾರಿ ಪರ್ಕಾರಿ ಎಲ್ಲನೂ ಕುಯ್ಕೊಂಡು ಸಾರು ಮಾಡ್ತಿದ್ಲ. ಏನು ಘಮ ಘಮ ಅಂತಿತ್ತು ಮನೆ ಎಲ್ಲವ. ನನಗೆ ಉಪ್ಪು ನೀರು ಬುಟ್ಕ ಬತ್ತ ಕುಂತವಳೆ. ಅವರೆಲ್ಲ ಒಂದೇ ಹೆಸ್ರಲ್ಲಿ ಉಂಡವ್ರೆ. ನನಗೆ ಮೊನ್ನೆ ದಿವಸದಿಂದ ಉಪ್ಪು ನೀರು ಬುಟ್ಕ ಬತ್ತ ಕುಂತವಳೆ ಕಣವ, ಉಪ್ಪು ಹೆಸ್ರ. ಅದಕ್ಕೆ ಒಂಚೂರು ಸಾರು ಬಿಡನಿ, ಈಗ ಮಾಡಿರೋ ಬಿಸಿ ಸಾರ ಅಂದರೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಲು ಕಣವ. ಅದಕ್ಕೆ ನೋಡದ ನಿಮ್ಮ ಅತ್ತೆ ಪಾಪ ಸುಮ್ಮನೆ ಹೇಳೋದಲ್ಲ, ನನಗೆ ಏನು ಮಾಡಿದ್ರು ಕೊಡಳು ಕಣವ, ಏನು ಮಾಡಿದ್ರು ಕೊಡಳು ಕಣವ. ಹಸಿ ಕಲ್ ಮೇಲೆ ಎಷ್ಟನ್ನ ಜಜ್ಜಿದ್ರು ನಾನು ಕೊಡಳು. ಅದಕ್ಕೆ ಮಾಡ್ಗಿಡಿದಾಳೇನೋ ಅನ್ಕೊಂಡು ಬಂದೆ. ಹಾಗಾದ್ರೆ ಹೊಲ್ತಕ್ಕೆ ಹೋಗವಳೆ? ಹ್ಞೂ ಹ್ಞೂ ಹೊಲ್ತಕ್ಕೆ ಹೋಗದೆ. ಸರಿ ಕಣವ, ಹೋಯ್ತೀನಿ ಬಿಡು ಮತ್ತೆ. ಸರಿ ಕಣವ, ಆಯ್ತು ಹೋಗು. ಓ ನವ್ವ, ಏನಾರು ಒಂಚೂರು ಕಾಪಿ ಗಿಪ್ಪಿ ಮಡಿ ಕೊಟ್ಟಿಯಾ? ಹಾಲಿಲ್ಲ ಕಣಮ್ಮ, ಇಲ್ಲ ಮಡಿ ಕೊಡನು. ಓ ಹಾಲಿಲ್ವಾ? ಸರಿ ಬಿಡವ, ಸರಿ ಬಿಡ, ಆಯ್ತು. ಹಾಂ, ಇವಳು ಮಾಡಿ ಮಾಡಿ ಮುಡುಕ್ತಾರೆ. ಎಷ್ಟು ಮಟ್ಟ ಕೇಳ್ತಾಳೆ ನೋಡು. ಓ ಏನು ಮಾಡ್ತಿದ್ಯಕ್ಕ? ಏನಿಲ್ಲ ಕದ್ ಬಕ್ಕ. ಅಯ್ಯೋ, ಇದೇನಕ್ಕ ನನ್ನ ನಿಮ್ಮ ತಂಗಿ ಸಮಾನ ನಾನು ಅಕ್ಕ ಅಂತಿಲ್ಲಕ್ಕ. ಅಯ್ಯೋ ಹಂಗಂದ್ರೇನು ಬಕ್ಕ? ಇಲ್ಲ ಇಲ್ಲ, ನಾನು ನಿಮ್ಮ ತಂಗಿ ಇದ್ದಂಗೆ. ಅಕ್ಕ ಅನ್ಬೇಡಿ ನೀವು. ನನ್ನ ಹೆಸರು ಸುಬ್ಲಕ್ಷ್ಮಿ ಅಂತ. ಓ, ಸುಬ್ಲಕ್ಷ್ಮಿ ಅಂತವ, ನಿಮ್ಮ ಹೆಸರು ಗೊತ್ತಿತ್ತಿಲ್ಲ ನನಗೆ. ಅವ ಅಮ್ಮ ಕರ್ಗಮೆ ಯಾಕೆ ಬಂದಿದ್ಲು? ಅಯ್ಯೋ ಬಂದವಳಲ್ಲಿ ಊಟಕ್ಕೆ ಕೊಡು ಅಂತ. ನಾವು ಅಳ್ತಿಕೆ ಮಾಡೀವಿ, ನಮ್ಗೇನು ಗೊತ್ತು ಇವಮ್ಮ ಬರ್ತಾಳೆ ಅಂತ. ಅಯ್ಯೋ ಅವಳನ್ನ ಅಂಟಿಸ್ಕೊಬೇಡಿ, ಮನೆ ತಾವು ಜಾಸ್ತಿಯೇ. ಅವಳ ಹಂಗೆ ಅವಳು ಅಂಟಿಸ್ಕೊಬಿಟ್ರೆ ಬಂದು ಬಂದು ಜೀವ ತೆಗಿತಾಳೆ. ಮಾಡ್ಕ ಮಾಡ್ಕ ಕುತ್ಕೊಳಕ್ಕದ ಉಂಡ್ಲೇಳವ್ರ ಮನೇಲಿ ಏನು ಅವ್ರ ಆಸ್ತಿ ಬದುಕಟ್ಟೆಲ್ಲ ನಮಗೆ ಕೊಟ್ಟಾರ. ನಮ್ಮ ಮನೆ ತಕೊಂಗೆ ಬಂದೆ ಕುತ್ಕೊಂಡು ಊಟ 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 ಅಂತ ಜೀವ ತೆಗಿತಿರ್ತಾಳೆ. ನಾನು ಬೋದ್ ಕಳ್ಸೋದೇ, ನೀವೇನಾರು ಅನ್ಕೊಳ್ಳಿ, ನನ್ಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ. ನಮ್ಮ ಅತ್ತೆ ಹಂಗೆ ಒಗ್ಗಿಸ್ಕೊಂಡಿರೋದು, ನಮ್ಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ. ಹೇಳ್ತು ಊಟವಾ ಇಲ್ಲ ಅಂದೆ, ಮತ್ತೆ ಟೀನಾರು ಮಡಿ ಕೊಡು ಅಂತು, ಟೀಯು ಇಲ್ಲ ಕತೆ, ಹಾಲಿಲ್ಲ ಅಂದೆ. ಹೋಯ್ತೀನಿ ಅಂದ್ಬಿಟ್ಟು ಹೋದ್ಲು. ಓಲಾಕು ಓಲಿ ಓಲಿ ಸುಮ್ಕಿರಕ, ಅವಳನ್ನ ಜಾಸ್ತಿ ಅಂಟಿಸ್ಕೊಬೇಡ, ಸರಿ ಇಲ್ಲ ಅವಳು. ಇತ್ತಿತ್ತ ಬಂದು ಬಂದ್ರೆ ಇದ್ ಮನೆ ಕಿತ್ಕೊತೀರಂತಲ್ಲ ಅಂತೇಳು. ಏನಕ್ಕ ನೀವು ಇಷ್ಟು ಚೆನ್ನಾಗಿದ್ದೀರಿ, ಚೂಡಿದಾರೆಲ್ಲ ನಿಕ್ಕತ್ತೀರಿ ನೀವು? ಹ್ಞೂ ಚೂಡಿದಾರ ಎಲ್ಲ ನಿಕ್ಕತ್ತೀನಿ ನಾನು, ಲಂಗ ದಾವಣಿ ಚೂಡಿದಾರ ಎಲ್ಲ ನಿಕ್ಕತ್ತೀನಿ. ಓದಿದ್ದೀರಕ್ಕ ನೀವು? ಒಳ್ಳೆ ಚೆನ್ನಾಗಿದ್ದೀರಿ ಕನಕ. ಎಷ್ಟು ಓದಿದ್ದೀರಿ? ಮೂರನೇ ಕ್ಲಾಸ್ ಓದಿವ್ನಿ. ಹೆಸ್ರು ಗಿಸ್ರು ಎಲ್ಲ ಬರೆಯಕ್ ಬರ್ತದೆ. ಆ ಮೂರನೇ ಕ್ಲಾಸ್ ಕಂಡು ಓದಿದ್ದೀರಾ? ಹೆಸ್ರು ಬರ್ದಿರಕ್ಕ? ಹ್ಞೂ, ನನ್ನ ಹೈಸ್ಕೂಲಲ್ಲಿ ಚೆನ್ನಾಗಿ ಓದ್ತಾಳೆ ಅಂದ್ಬಿಟ್ಟು ಮಾನಿಟ್ರು ಮಾಡಿದ್ರು. ವಾ ಪರವಾಗಿಲ್ಲ ಕನಕ, ನೀವು ಓದಿದ್ದೀರಾ? ಅಯ್ಯೋ ಇಲ್ಲ ಕನಕ, ನಾನು ಕುರಿದನ ಮೇಸಕ್ ಹೋಯ್ತಿದ್ದೆ. ನಾನು ಹೋಗ್ನಿಲ್ಲ ಕನಕ. ಇಸ್ವರ್ಗೆ ಹೋಗಿವ್ನಿ, ಇಸ್ಕೂಲ್ಗೆ ಹೋಗಿಲ್ಲ ಕನಕ. ನಿಜಕ್ಕೂ ಬೇಕಾ ನೀವು ನೋಡಿದ್ರೆ ಏನು ಒಳ್ಳೆ ಪಿಕ್ಚರಲ್ಲಿ ಬರ್ತಾರೆ. ಪಟೇಲಪ್ಪನ ಮನೆ ನಮ್ಮ ಊರಲ್ಲಿ ಟಿ ವಿ ಇದೆ ಕನಕ, ಅಲ್ಲಿ ಹೋಗಿ ನೋಡಕ್ಕೆ ಹೋಯ್ತಿದ್ವಲ್ಲ, ಅದ್ರಲ್ಲಿ ಪಿಕ್ಚರ್ ಒಳಗೆ ಬರ್ತಿದ್ರಲ್ಲ ಹಂಗೆ ಇವ್ರು ಇದ್ರಿ ಕನಕ ನೀವು. ವಾ, ಚೆನ್ನಾಗಿದ್ದಾನ, ಅಷ್ಟು ಚೆನ್ನಾಗಿದ್ದಾನ, ನಮ್ಮೂರಲ್ಲೂ ಅಷ್ಟೇ ಭಾಳ ಚೆನ್ನಾಗಿದೆ ಅಂತ ಹೊಗಳ್ತಾರೆ ಅಲ್ಲವ. ಅದೇ ಹಂಗೆ ಈ ಜವ್ರನ್ನ ಒಪ್ಕೊಬಿಟ್ಟಕ ನೀನು, ಈ ಜವ್ರನ್ನ ಹೆಂಗೆ ಒಪ್ಕೊಂಡೆ ಅನ್ನೋದೇ ಅನುಮಾನ. ಯಾಕೆ ಅವರು ಚೆನ್ನಾಗಿ ಅವರಲ್ಲ, ಅದು ಹಂಗಲ್ಲಕ್ಕ.
ಸುಬ್ಬಿ, ನಮ್ಮ ಮನೆ ತಗೊಂಡ್ಬಿಟ್ಟಿದ್ದಿ?
ಅಯ್ಯೋ ಅಣ್ಣ ಸುಮ್ಮನೆ ಬಂದೆ ಕಣಣ್ಣ, ಅಕ್ಕ ಬಂದೈತಲ್ಲ ಅದಕ್ಕೆ ಮಾತಾಡ್ಸ್ಕೊಂಡು ಇರೋದನ್ಕ ಬಂದೆ. ಕೆಲಸ ಮುಗಿತಾನ?
ಹ್ಞೂ, ಮುಗಿತು ಕಣವ. ಏನು ಯಾವಾಗಲೂ ನಮ್ಮ ಮನೆ ತಗ ಬರ್ತಿದ್ದಿಲ್ವಲ್ಲ, ಅದಕ್ಕೆ ಬಂದಿದ್ದಿಲ್ಲ ಅಂತ ಹಂಗಂದೆ.
ಅಯ್ಯೋ ನಾನು ಇವತ್ತು ಕುರಿದನಿಗೆ ಹೋಗ್ಲಿಲ್ಲ ಕಣಣ್ಣ, ಅಕ್ಕ ಒಂದೈತಲ್ಲ ಅದಕ್ಕೆ ನೋಡೋದ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕಣಣ್ಣ. ಅದಕ್ಕೆ ನೀನು ಎರ್ತಿ ಮಾತಾಡ್ಸ್ಬಾರ್ದ ನಾವು ಯಾರುವೇ.
ಹಂಗಲ್ಲ ಹೇಳಿದ್ದು ಕೇಳಿದೆ ಸುಮ್ಮನೆ. ಗಿರ್ಜಾ ಅಡುಗೆ ಆಯ್ತಾ?
ಹ್ಞೂ ಕಣ್ರಿ ಆಯ್ತು.
ಊಟಕ್ಕೆ ಕೊಡು ಮತ್ತೆ ತಿರ್ಗಾ ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ ಸರಿ ಬನ್ನಿ ಕೊಟ್ಟನು.
ಸುಬಿ ಊಟ ಮಾಡವ?
ಏ ಬೇಡ ಕಣಣ್ಣ, ಊಟ ಬೇಡ, ಇಟ್ಟು ಉಣ್ಕ ಬಂದೆ ನಮ್ಮನವೇ.
ಸರಿ ಕಣವ ಆಯಿತು.
ಸರಿ ಕನಕ ಗಿರ್ಜಕ್ಕ, ಬರ್ತೀನಿ ಹೋಯ್ತೀನಿ ಕನಕ, ಅಣ್ಣಂಗೇನೋ ಊಟವಂತಲ್ಲ ಇಕ್ಕೊಡೋಗು. ಹ್ಞೂ ಸರಿ ಕಣವ ಆಯ್ತು, ಹೋಗ್ಬಿಟ್ ಬಾ.
ಅವರೆಲ್ಲ ಸರಿ ಇಲ್ಲ, ಅವ್ರ ಜೊತೆ ಸೇರ್ಬೇಡ ನೀನು ಜಾಸ್ತಿಯಾ.
ಏನು ಹಿಂಗೆ ಅನುಮಾನ ಪಡೋದು ನೀವು? ಚೆನ್ನಾಗಿ ಅನುಮಾನ ಪಡ್ತೀರಿ, ಹೆಂಗಸ್ರು ಕುಟುಂಬ ಮಾತಾಡ್ಬೇಡ್ದ.
ಇದೆಲ್ಲ ಹಿಂಗೆ ಅನುಮಾನ ಅಂತೀಯೇ? ನಾನೇ ಅನುಮಾನ ಪಡನೆ, ಅವರು ಸರಿಲ್ಲ, ತಂದಾಗ ತಮಾಷೆ ನೋಡೋ ಜನಗಳು, ಅದಕ್ಕೆ ಹಂಗೆ ಅಂದಿದ್ದು ಅಷ್ಟೇ.
ತಂದಾಕಕ್ಕೆ ಏನಿದ್ದದು? ಏನಾದ್ರು ತಪ್ಪು ಮಾಡಿದ್ದೀರಾ ನೀವು ತಂದಾಕಕ್ಕೆ?
ಅಯ್ಯೋ ನೋಡಲಿ, ಅಷ್ಟಕ್ಕೆ ಎಲ್ಲ ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಹಂಗೆ ನೀನು. ನಡಿ ನಡಿ, ಊಟಕ್ಕೆ ಕೊಡು, ಊಟ ಮಾಡ್ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು.
ಸರಿ ನಡೀರಿ.
ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ರಾ? ಅಯ್ಯೋ ನಾನು ಹೆಂಡ್ತಿ ಕೊಟ್ಟು ಮಾತಾಡ್ತಾ ಕುಂತವಳೆ ಅವಳುವೆ, ಇವಳವಳಲ್ಲ ಸುಶೀಲ, ಅವಳು ಅವಳುವೆ ಭಾಳ ಸ್ನೇಹಿತರು. ಏನಾರು ತಂದು ಮಾಡ್ಬಿಟ್ಟು ನಮ್ಮ ಸಂಸಾರ ಹಾಳು ಮಾಡ್ಬಿಟ್ಟವ್ರು ಅಂತ ಇದ್ರಕ್ಕೆ ನೋಡಿದ ತಕ್ಷಣ ಜೀವ ಡಗ್ಗನಾಗ ಹೋಯ್ತು ನನಗೆ. ಇವಳು ನೋಡಿದ್ರೆ ಏನು ಮಾತಾಡೋಕೆ ಹೋದ್ರು ಕೈಯ ಕೈಯ ಅಂತ ಕಚ್ಕೊಳಕ್ಕೆ ಬರ್ತಾಳೆ. ಹೆಂಗಾರು ಮಾಡಿ ಇವಳು ಅವಳು ಹತ್ತತ್ರಕ್ಕೆ ಸೇರಿಸ್ದಾಗ ಮಾಡಬೇಕು, ಇಲ್ಲಾಂದರೆ ನಮ್ಮ ಮನೆ ಹಾಳು ಮಾಡ್ಕೋಬೇಕಾಯ್ತದೆ. ಹಂಗೋ ಈಗಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಎಡ್ತಿ ಸಾಕೊಂಡು ಹೋಯ್ತಾನೆ ನಾನು, ಅದನ್ನ ಅದ್ಗೇರ್ಸಕ್ಕೆ ಅಂತ ಮಾಡ್ತಾವ್ರೆ ಕಣ್ ಹೇಳಿ. ಹ್ಞೂ ಸರಿ ಕಣಪ್ಪ, ಆಯಿತು ಮತ್ತೆ ಬರವಾ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ ನಮಸ್ಕಾರ.